ನೀರಿನ ಮೂಲ ಉಳಿಸಲು ಹಾಗೂ ಅಂತರ್ಜಲ ಹೆಚ್ಚಿಸಲು ಕೆರೆಗಳ ಅಭಿವೃದ್ಧಿ ಹಾಗೂ ನಿರ್ಮಾಣಕ್ಕೆ ಮುಂದಾದ ಎಸ್ ಬಿ ಐ ಫೌಂಡೇಶನ್ ಹಾಗೂ ಸಂಕಲ್ಪ ರೂರಲ್ ಡೆವಲಪ್ಮೆಂಟ್ ಸಂಸ್ಥೆ ಮುಂಡರಗಿ ತಾಲೂಕಿನಲ್ಲಿ ವಿಶ್ವಜಲ ದಿನಾಚರಣೆ ಅಂಗವಾಗಿ ರೈತ ಬಂಧು ಯೋಜನೆಯ ಮೂಲಕ ಇಪ್ಪತ್ತಕ್ಕೂ ಹೆಚ್ಚು ಕೆರೆಗಳ ಹೂಳೆತ್ತುವುದು ಹಾಗೂ ನಿರ್ಮಾಣ ಮಾಡುವುದರೊಂದಿಗೆ ತಾಲೂಕಿನಲ್ಲಿ ಕಾರ್ಯಪ್ರವೃತ್ತವಾಗಿದೆ. ಹೌದು ವೀಕ್ಷಕರೇ, ಈ ಬಾರಿ ನೀವೆಲ್ಲರೂ ನೋಡಿರಬಹುದು, ಬರಗಾಲದಿಂದ ಹಳ್ಳ ಕೊಳ್ಳ ಹಾಗೂ ನದಿಗಳು ಕೂಡ ಒಂದು ಹನಿ ನೀರಿಲ್ಲದೆ ಬರಿದಾಗಿ ಅಂತರ್ಜಲ ಮಟ್ಟ ಕುಸಿದು ಜನಜಾನುವಾರುಗಳು ಹಾಗೂ ರೈತರು ಜೀವಜಲಕ್ಕಾಗಿ ಪರಿತಪಿಸುತ್ತಿರುವುದು ನಾವು ನೀವೆಲ್ಲರೂ ಕಣ್ಣಾರೆ ನೋಡಿದ್ದೇವೆ. ಇಂಥ ಸ್ಥಿತಿ ಮುಂದೆ ಬರಬಾರದು ಎಂಬ ದೃಷ್ಟಿಕೋನದೊಂದಿಗೆ ಮುಂಡರಗಿ ತಾಲೂಕಿನಲ್ಲಿ ಎಸ್ ಬಿ ಐ ಫೌಂಡೇಶನ್ ಹಾಗೂ ಸಂಕಲ್ಪ ರೂರಲ್ ಡೆವಲಪ್ಮೆಂಟ್ ಸಂಸ್ಥೆ ತಾಲೂಕಿನಲ್ಲಿ ಪುರಾತನ ಹಾಗೂ ಹೊಸ ಕೆರೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಮುಂಡರಗಿ ತಾಲೂಕಿನಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸಾರ್ವಜನಿಕ ಕೆರೆಗಳನ್ನು ಹೂಳೆತ್ತುವುದು ಹಾಗೂ ಹೊಸ ಕೆರೆಗಳನ್ನು ನಿರ್ಮಾಣ ಮಾಡಲು ಮುಂದಾಗಿದ್ದು, ತಾಲೂಕಿನ ಪ್ರತಿಯೊಂದು ಹಳ್ಳಿಗಳಲ್ಲಿ ಉಚಿತವಾಗಿ ಕೆರೆಗಳನ್ನು ಅಭಿವೃದ್ಧಿ ಮಾಡುತ್ತೇವೆ. ಇಂತಹ ಸಾರ್ವಜನಿಕ ಕೆರೆಗಳಿದ್ದರೆ ತಿಳಿಸಬೇಕು. ಜೊತೆಗೆ ರೈತರು ಕೂಡ ತಮ್ಮ ಜಮೀನಿನಲ್ಲಿ ಕೆರೆ ನಿರ್ಮಾಣ ಮಾಡುವುದಾದರೆ ಈ ಸಂಸ್ಥೆಯ ರೈತ ಬಂಧು ಜೆಸಿಬಿ ಯಂತ್ರದ ಮೂಲಕ ಸಬ್ಸಿಡಿ ದರದಲ್ಲಿ ನಿರ್ಮಾಣ ಮಾಡಿಕೊಡಲು ಮುಂದಾಗಿದ್ದು, ಆಸಕ್ತ ರೈತರು ತಮ್ಮ ಜಮೀನುಗಳಲ್ಲಿ ಕೆರೆಗಳನ್ನ ಅವು ಕೃಷಿ ಹೊಂಡಗಳನ್ನಾಗಲಿ ಬಂದು ನಿರ್ಮಾಣ ಕಾಮಗಾರಿಗಳಿಗೆ ಸಬ್ಸಿಡಿ ದರದಲ್ಲಿ ಮಾಡಲಾಗುವುದು. ಈಗಾಗಲೇ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ರೈತರಿಗಾಗಿ ಅನೇಕ ರೀತಿಯಲ್ಲಿ ಸಬ್ಸಿಡಿ ಹಾಗೂ ಸಹಾಯಧನ ಜೊತೆಗೆ ತರಬೇತಿಗಳ ಮೂಲಕ ರೈತರು ಅಭಿವೃದ್ಧಿ ಪಥದತ್ತ ಸಾಗಲು ಎಸ್ ಬಿ ಐ ಫೌಂಡೇಶನ್ ಹಾಗೂ ಸಂಕಲ್ಪ ಎನ್ಜಿಒ ಸಂಸ್ಥೆ ಮುಂದಾಗಿದ್ದು, ಪ್ರತಿಯೊಂದು ಗ್ರಾಮಗಳಲ್ಲಿ ಇದರ ಸದುಪಯೋಗವನ್ನು ಪಡೆದುಕೊಂಡು ರೈತರು ಆರ್ಥಿಕವಾಗಿ ಸಬಲರಾಗಲು ಮುಂದಾಗಿದ್ದು, ಈ ನಿಟ್ಟಿನಲ್ಲಿ ವಿಶ್ವ ಜಲ ದಿನಾಚರಣೆಯ ಅಂಗವಾಗಿ ಕಳೆದ ವರ್ಷದಿಂದ ತಾಲೂಕಿನಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಿಸಲು ಹಾಗೂ ನೀರಿನ ಮೂಲ ಕೆರೆಗಳಲ್ಲಿ ಇರುವುದರಿಂದ ಸಾಕಷ್ಟು ನೀರು ಸಂಗ್ರಹವಾಗುವ ದೃಷ್ಟಿಯಲ್ಲಿ ಸುಮಾರು ಒಂದು ಎಕರೆಗುವರೆಗೂ ಕೆರೆ ನಿರ್ಮಾಣ ಮಾಡಲು ಮುಂದಾಗಿದೆ ಎಂದು ಸಂಕಲ್ಪ ಮುಖ್ಯಸ್ಥರಾದ ಸಿಕಂದರ್ ರಾಜ್ ಅವರು ತಾಲೂಕಿನ ರೈತ ಬಂಧುಗಳಲ್ಲಿ ಈ ಮೂಲಕ ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಂಬಳದ ಚಂದನವನ ಎನ್ಜಿಒ ಅಧ್ಯಕ್ಷರಾದ ಬಸವರಾಜ್ ಬೇವಿನಮರದರವರು, ಎಸ್ಬಿಐ ಹಾಗೂ ಸಂಕಲ್ಪ ಡೆವಲಪ್ಮೆಂಟ್ ರವರು ಡಂಬಳ ಗ್ರಾಮದಲ್ಲಿರುವ ಪುರಾತನ ಕೆರೆಗಳನ್ನು ಅಭಿವೃದ್ಧಿ ಮಾಡುವ ಮೂಲಕ ಜೀವಜಲ ಅಂತರ್ಜಲ ಮಟ್ಟ ಹೆಚ್ಚಿಸಲು ಹಾಗೂ ಉಳಿಸಲು ಕೆರೆಗಳ ಅಭಿವೃದ್ಧಿ ಬಹಳ ಮುಖ್ಯವಾಗಿದ್ದು, ಅದಕ್ಕೆ ಈ ಸಾಧನೆಯ ಮುಂದಿನ ಪೀಳಿಗೆಗೆ ಬ್ಯಾಂಕ್ನಲ್ಲಿ ಹಣ ಸಂಗ್ರಹಿಸಿದಂತೆ ಎಂದು ತಿಳಿಸಿದರು. ಬನ್ನಿ ಹಾಗಾದರೆ ನೋಡೋಣ. ವರದಿ ರಂಗನಾಥ್ ಕಂದಗಲ್, ಮುಂಡರಗಿ.
ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕಿನಲ್ಲಿ ಇವತ್ತು ನೀವು ನೋಡ್ಬೋದು, ಮುಂಡ್ರಿಗಿ ತಾಲೂಕಿನ ಡಂಬಳ ಗ್ರಾಮ ಆಗಿರ್ಬೋದು ಹಾಗೂ ಜೊತೆಗೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಇವತ್ತು ಎಸ್ ಬಿ ಐ ಫೌಂಡೇಶನ್ ಹಾಗೂ ಸಂಕಲ್ಪ ಎನ್ ಜಿ ಒ ಈ ಒಂದು ಸಂಸ್ಥೆಗಳು ಇವತ್ತು ಈ ಗ್ರಾಮಗಳಲ್ಲಿ ಅಥವಾ ಮುಂಡ್ರಿಗಿ ತಾಲೂಕಿನಲ್ಲಿ ಸಾಕಷ್ಟು ಕೆರೆಗಳನ್ನ, ಹೊಸ ಕೆರೆಗಳಾಗಿರ್ಬೋದು, ಜೊತೆಗೆ ಹಳೆ ಕೆರೆಗಳನ್ನ ಅಭಿವೃದ್ಧಿ ಮಾಡಿ, ಹಳೆ ಕೆರೆಗಳನ್ನ ಅಭಿವೃದ್ಧಿ ಮಾಡೋದು ಜೊತೆಗೆ ಹೊಸ ಕೆರೆಗಳನ್ನ ಸ್ಥಾಪನೆ ಮಾಡಿ ಈ ಒಂದು ಭಾಗದಲ್ಲಿ ಅಂತರ್ಜಲ ಮಟ್ಟವನ್ನು ಹೆಚ್ಚಿಗೆ ಮಾಡೋದ್ರಲ್ಲಾಗಲಿ, ಜೊತೆಗೆ ಈ ಭಾಗದ ರೈತರ ಜಮೀನುಗಳಿಗಾಗಲಿ, ಜೊತೆಗೆ ದನ ಕರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ಹಾಗೆ ಈಗ ನೋಡ್ಬೋದು ಈ ವರ್ಷ ತುಂಬಾ ಬರಗಾಲ ಬಿದ್ದಿದೆ. ಈ ಒಂದು ಬರಗಾಲದಲ್ಲಿ ದನ ಕರುಗಳಿಗೆ ಆಯ್ತು, ಜನ ಜನವರಿಗಳಾಯ್ತು, ಕುಡಿಯೋದಕ್ಕೂ ಕೂಡ ನೀರಿನ ತುಂಬಾ ಅಭಾವ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ರೀತಿ ಕೆರೆಗಳಾಗಿರ್ಬೋದು ಅಥವಾ ಆ ಕೃಷಿ ಹೊಂಡ ಈ ರೀತಿ ಇರೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಇಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಳ ಆಗುತ್ತೆ, ಜೊತೆಗೆ ನೀರಿನ ಅಭಾವ ಕಡಿಮೆ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಇವತ್ತು ಎಸ್ ಬಿ ಐ ಫೌಂಡೇಶನ್ ನೋಡ್ಬೋದು, ಡಂಬಳ ಗ್ರಾಮದಲ್ಲಿ ಸುಮಾರು ಎರಡು ಕೆರೆಗಳನ್ನ, ಒಂದು ಎಕರೆಯಷ್ಟು ಎರಡು ಕೆರೆಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ರೀತಿ ಈ ಒಂದು ತಾಲೂಕಿನಲ್ಲಿ ಅನೇಕ ಕೆರೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಬನ್ನಿ, ಇವತ್ತು ನಮ್ಮೊಂದಿಗೆ ಅವರಿದ್ದಾರೆ. ಈ ಒಂದು ಎಸ್ ಬಿ ಐ ಫೌಂಡೇಶನ್ ಆಗಿರ್ಬೋದು ಅಥವಾ ಸಂಕಲ್ಪ ಎನ್ ಜಿ ಅವರು, ಅವರನ್ನ ಕೇಳೋಣ ನಮ್ಮ ಮುಂಡ್ರಿಗಿ ತಾಲೂಕಿನಲ್ಲಿ ಎಷ್ಟೆಲ್ಲ ಕೆರೆಗಳನ್ನ ಮಾಡಿದ್ದಾರೆ, ಜೊತೆಗೆ ಅವರ ಒಂದು ಈ ಕಾರ್ಯಕ್ರಮ ಇನ್ನೂ ಯಾವ ರೀತಿಯಾಗಿದೆ ಎಂಬುದನ್ನ ಅವರನ್ನೇ ಕೇಳೋಣ. ಸರ್, ಇವಾಗ ನಿಮ್ಮ ಊರಿನಲ್ಲಿ, ನಿಮ್ಮ ಗ್ರಾಮದಲ್ಲಿ ಎಸ್ ಬಿ ಐ ಫೌಂಡೇಶನ್ ಅವರು ನಿಮ್ಮ ಊರಲ್ಲಿರ್ತಕ್ಕಂಥ ಕೆರೆಗಳನ್ನ ಹೂಳೆತ್ತಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಹೇಗೆ ಅನ್ಸುತ್ತೆ ನಿಮಗೆ? ಹೇಗೆ ಅನ್ಸುತ್ತೆ?
ಚೆನ್ನಾಗಿ ಅನ್ಸುತ್ತೆ, ಚೆನ್ನಾಗಿ ಅನ್ಸುತ್ತೆ.
ಈಗ ಈ ಗ್ರಾಮದಲ್ಲಿ ಒಂದು ಕೆರೆ ನೋಡ್ತಾ ಇದ್ದೀರಾ, ಇದು ಎಷ್ಟು ವರ್ಷದ ಕೆರೆ, ಏನೋ ಇದರ ಹಿನ್ನೆಲೆ ಏನು, ಜೊತೆಗೆ ಇದನ್ನ ಎಸ್ ಬಿ ಐ ಫೌಂಡೇಶನ್ ಹೂಳೆತ್ತೋದ್ರಿಂದ ಯಾವ ರೀತಿಯಾಗಿ ನಿಮ್ಗೆ ಅನುಕೂಲ ಆಗುತ್ತಾ?
ಏ ದನ ಕರಕ್ಕೆಲ್ಲ ನೀರಿಗೆ ಅನುಕೂಲ ಆಗೈತ್ರಿ. ಇಷ್ಟು ದಿನ ನೀರೀಗ ಬಂದಾಗಿ ಭಾಳ ದಿವ್ಸ ಅದ ಹೂಳೆತ್ತು ಚಲೋ ಮಾಡ್ರಿ, ದೊಡ್ಡ ಮಾಡಕ್ ಕುಂತಾರೆ ಕೆರೆ ಅದನ್ನ. ಈಗ ಸಣ್ಣದಿತ್ತು ಅದು ಆಟ ನೀರು ಪಾ ದನ ಪನ ಸ್ವಲ್ಪ ಕುಡಿತಿದ್ವು.
ಮುಂಚೆ ಎಷ್ಟು?
ಈಗ ಕಂಟಿ ಪಂಟಿ ಬೆಳೆದು ಎಲ್ಲ ಬಂದಾಗಿತ್ತು ಅದು.
ಹಾಂ,
ಈಗ ಒಂದು ಸ್ವಲ್ಪ ಏನೋ ಸ್ವಚ್ಛ ಮಾಡಿ ಮಾಡಕ್ ಕುಂತಾರ.
ಈಗ ನೀವು ನೋಡಿದ ಹಾಗೆ ಕೆರೆ ಎಷ್ಟು ವರ್ಷದಿಂದ ಈ ನಿಮ್ಮ ಗ್ರಾಮದಲ್ಲಿ ಕೆರೆ ಇದೆ ಇಲ್ಲಿ ಈಗ?
ಇದು ನಮ್ಮ ಅಷ್ಟೊಂದು ನಾವು ಸಣ್ಣ ಹುಡುಗ್ರು ವಯಸ್ಸು ಅಷ್ಟು ಗೊತ್ತಾಗಲ್ಲ ನಮ್ಗೆ ಅದು ಎಷ್ಟಿದೆ ಅನ್ನೋದು.
ಒಟ್ಟು ನೀವು ಸಣ್ಣ ಇದ್ದ ನೋಡ್ತಾ ಇದ್ರಿ, ಬಟ್ ನೀರು ನಿಂದಿರ್ತಲ್ಲ ಪ್ರತಿ ವರ್ಷ?
ಹ್ಞೂ ನೋಡ್ತೇವೆ. ನೀರು ನೀರು ಇರ್ತೈತೆ ರೀ ಪ್ರತಿ ಈಗ ವರ್ಷ ನೋಡ್ರಿ, ಈಗ ಕಡಿಮೆ ಆಗೈತೆ ನೀರು. ಅದು ವರ್ಷ ನೀರು ಇರೋದು ಆಳ ಕಡಿಮೆ ಇತ್ತು ಆಟ.
ಅಲ್ಲ, ಅಂದ್ರೆ ಇಷ್ಟು ಆಳವಾಗಿತ್ತ ಹೇಗಿತ್ತು ನೀವು ನೋಡಿದಾಗ?
ಈಗ ಮಣ್ಣು ಕುಂತದೆಲ್ಲ ಒಂದು ಸ್ವಲ್ಪ ಭಾಳ ಏರಿ ಐತಿ ಮ್ಯಾಕ
ಹ್ಞೂ, ಈಗ ಅದನ್ನ ಈಗ ತೆಗಿತಾ ಇದ್ದಾರೆ. ಈಗ ಈಗ ಹೇಗೆ ನಿಮ್ಗೆ ಮುಂದೆ ಅನುಕೂಲ ಆಗುತ್ತಾ ಹೇಗೆ?
ತೆಗಿತಾರೆ ರೀ. ಅನುಕೂಲ ಆಗತ್ತೆ ರೀ. ನೀರು ಹಳ್ಳದ ನೀರು ಪಳ್ಳದ ನೀರು ಬಂದು ನೀರು ಪಾರು ಅನುಕೂಲ ಆಗತ್ತೆ ಎಲ್ಲ.
ನಾವು
ಹ್ಞೂ ಸರ್, ನಿಮ್ಮ ಹೆಸರು ಏನು?
ನಾವು ಡಿ ವಿ ಹಿರೇಮಠ, ಡಂಬಳ ಗ್ರಾಮದವರು. ಡಂಬಳ ಕೆರೆ ಇದು ಬಹಳ ಪುರಾತನವಾದ ಕೆರೆ. ಸಾವಿರ ನೂರಾರು ವರ್ಷದಿಂದ ಈ ಕೆರೆ ಹಿಂಗೆ ಉಳ್ಕೊಂತ ಬಂದಿದೆ. ಈ ಸಲ ಇದನ್ನು ಅಭಿವೃದ್ಧಿ ಪಡಿಸ್ಯಾರ. ಯಾರಪ್ಪ ಅಂತಂದ್ರೆ S B S B I foundation ಮತ್ತು ಸಂಕಲ್ಪ ಅಭಿವೃದ್ಧಿ ಸಂಸ್ಥೆ.
S B I foundation.
ಇವರು ಇದನ್ನು ಈ ಕೆರೆಯನ್ನು ಬಹಳ ಉತ್ತಮವಾಗಿ ಅಭಿವೃದ್ಧಿ ಪಡಿಸಿದ್ದಾರೆ. ಅದರಲ್ಲಿ ಹೂಳು ಹೂಳನ್ನು ತೆಗೆದಿದ್ದಾರೆ ಹಾಗೂ ಇನ್ಲೆಟ್ ಬರುವ ಕಾಲದಲ್ಲಿ ಬರುವ ಜಾಗದಲ್ಲಿ ಒಂದು ಹೊಳಗಟ್ಟಿಯನ್ನು ಕಟ್ಟಿದ್ದಾರೆ. ಹೋಗುವಂಥ ದಾರಿಯಲ್ಲಿ ಕೂಡ ಹೊಲಗಟ್ಟಿ ಬಿಗಿಯಾಗಿ ಒಂದು ಹೊಳಗಟ್ಟಿ ಕಟ್ಟಿದ್ದಾರೆ.
ಈಗ
ಇದು ಬಹಳ ಒಂದು ಸಾವಿರಾರು ಜನರಿಗೆ ಇದು ಉಪಯೋಗ ಆಗ್ತದೆ. ಇದರಿಂದ ನಮ್ಮ ಅಂತ ಕೆರೆಯ ಬಾಜುದಲ್ಲಿರ್ತಕ್ಕಂಥ ಬೋರ್ವೆಲ್ಗಳು ಕೂಡ ಅಂತರ್ಜಲ ಹೆಚ್ಚಾಗ್ತದೆ. ಇದು ಬಹಳ ಉಪಯೋಗಕಾರಿ ಇರುವಂಥ ಒಂದು ಡಂಬಳ ತೋಟದ ಕೆರೆ ಇದು. ಇದಕ್ಕೆ ಮೊದಲ ಒಡ್ಡಟ್ಟಿ ಕೆರೆನೂ ಅಂತಿದ್ರು, ಒಡ್ಡಟ್ಟಿ ದಾರಿ ಕೆರೆ ಅಂತಿದ್ರು, ಆಮೇಲೆ ಮಠದ ಕೆರೆ ಅನ್ನಕತ್ತಿದ್ರು. ಈಗ ಇದು ಡಂಬಳದ ಕೆರೆಯಾಗಿ ಪರಿವರ್ತನೆ ಆಗಿದೆ. ಬಹಳ ಉತ್ತಮವಾದಂಥ ಜಾಗ, ಸರ್ವರಿಗೂ ಉಪಯೋಗ ಆಗುವಂಥ ಜಾಗ. ಎಲ್ಲ ಪ್ರಾಣಿಗಳಿಗೂ ಮತ್ತು ಎಲ್ಲ ಪಶುಗಳಿಗೂ ಮನುಷ್ಯರು ಕೂಡ ಇದನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಇದು ಈ ಒಂದು ಕೆಲಸ ಬಹಳ ಒಳ್ಳೆಯ, ಈ ಒಂದು ಅಭಿವೃದ್ಧಿ ಕೆಲಸ ಬಹಳ ಚೆನ್ನಾಗಿ ಆಗಿದೆ ಅಂತ ನಾನು ಹೇಳ ಬಯಸ್ತೇನೆ.
ಸರ್, ನನ್ನ ಹೆಸರು ಬಸವರಾಜ್ ಬೇನ್ಮರ್ದ ಅಂತೇಳಿ, ಚಂದನವನ ರೈತ ಉತ್ಪಾದಕ ಕಂಪನಿ ಅಧ್ಯಕ್ಷ. ಇಲ್ಲೇನು ಹಾಂ ಡಮ್ಮ ಡಂಬಳದವರು. ಇಲ್ಲೇನು ತಾವು ನೋಡ್ತಿರ್ಬೋದು, ಈಗ ಆ ಕೆರೆಯನ್ನು ಹೂಳು ಎತ್ತಾ ಇದ್ದಾರೆ. ಈಗ ಏನಂತಂದ್ರೆ ಸರ, ನಾವು ಸಂಕಲ್ಪ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಗೆ ತುಂಬ ಅಭಿನಂದನೆಗಳನ್ನ ಸಲ್ಸಕ್ಕೆ ಇಷ್ಟಪಡ್ತೀವಿ. ಯಾಕಂತಂದ್ರೆ ಈ ಭಾಗದೊಳಗೆ ಸರ್, ಈ ಹಿರೇವಡ್ಡಟ್ಟಿ ರೋಡ್ ಇದೆ, ಈ ಭಾಗದೊಳಗೆ ಈ ಕೆರೆ ಬಿಟ್ಟರೆ ಎಲ್ಲಿಯೂ ಕೂಡ ನೀರಿನ ಮೂಲ ಇಲ್ಲ, ಎಲ್ಲಿ ಕೆರೆಗಳಿಲ್ಲ. ದನಕರುಗಳು ಕುಡಿಯೋದಕ್ಕಾಗಲಿ, ಸಾರ್ವಜನಿಕರ ಬಳಕೆಗಾಗಲಿ ಎಲ್ಲಿ ಕೂಡ ನೀರಿಲ್ಲ. ಈ ತಾವು ನೋಡ್ತಾ ಇರ್ಬೋದು ಇತ್ತೀಚಿನ ವರ್ಷದೊಳಗೆ ನೀರಿನ ಮಹತ್ವ ಎಷ್ಟೈತೆ ಅಂತೇಳಿ. ಆ ದೃಷ್ಟಿ ಒಳಗೆ ನಾವು ಸಂಕಲ್ಪ ಫೌಂಡೇಶನ್ ಅವರು ನೀರು ಸಂರಕ್ಷಣೆ ಮಾಡೋದ್ರೊಳಗೆ ತಲ್ಲೀನರಾಗ್ಯಾರ ಅಂತೇಳಿ ಕೇಳ್ಪಟ್ವಿ. ನಾವು ಅವ್ರನ್ನ ಸಂಪರ್ಕ ಮಾಡಿ ಅವ್ರಿಗೆ ಮನವಿ ಸಲ್ಲಿಸಿದ್ವಿ. ಸರ್, ದಯಮಾಡಿ ನಮ್ಮ ಊರೊಳಗೆ ಒಂದೆರಡು ಕೆರೆ ಇದಾವು, ದಯಮಾಡಿ ತಾವು ಬಂದು ಹೂಳು ಎತ್ಕೊಟ್ರೆ ತುಂಬ ಪುಣ್ಯದ ಕೆಲಸ ಆಗುತ್ತೆ ನಿಮ್ದು ಅಂತೇಳಿ ಮನವಿ ಮಾಡಿಕೊಂಡಾಗ ಪಾಪ ಅವರು ಈ ಗ್ರಾಮ ಅವ್ರ ವ್ಯಕ್ತಿಗೆ ಬರ್ದಿದ್ರು ಕೂಡ ಆ ಬಂದು ಇಲ್ಲೇ ಎರಡು ಕೆರೆಗಳನ್ನು ಹೂಳೆತ್ತಾ ಇದ್ದಾರೆ. ಅದಕ್ಕೆ ನಾವು ಮತ್ತೊಮ್ಮೆ ರೈತ ಉತ್ಪಾದಕ ಕಂಪನಿ ಪರವಾಗಿ ಮತ್ತು ಗ್ರಾಮದ ಎಲ್ಲ ನಾಗರಿಕರ ಪರವಾಗಿ ಅವರಿಗೆ ಆ ಕೃತಜ್ಞತೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಈಗ ನೀವು ನೋಡ್ತೀರಿ ಸರ್, ತಾವು ಆ ಹೂಳು ಎಷ್ಟಿದೆ ಅಂತೇಳಿ. ಇದು ಒಂದು ಮೂವತ್ತೈದು ನಲ್ವತ್ತು ವರ್ಷದ ಹಿಂದಿನ ಕೆರೆ ಸರ್. ಅದು ಕನಿಷ್ಠ ನಾಲ್ಕರಿಂದ ಐದು ಅಡಿ ಹೂಳು ತುಂಬಿಕೊಂಡೈತಿ. ಈ ಗ್ರಾಮ ಪಂಚಾಯತಿ ವ್ಯವಸ್ಥೆ ಒಳಗೆ ಏನು ಮಾಡ್ತಾರೆ ಸರ್, ಬರೀ ಹಳ್ಳ ಹೂಳೆತ್ತ ಕೆಲಸ ಮಾಡ್ತಾರೆ. ಇಂಥ ದನಕರುಗಳಿಗೆ ಮತ್ತು ಕುಡಿಯೋ ನೀರಿಗೆ ಬಳಕೆ ಆಗ್ತಕ್ಕಂಥ ಕೆರೆಗಳ ಕಡೆ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ. ಇದೊಂದು ದುರ್ದೈವ. ಆ ದೃಷ್ಟಿಯೊಳಗೆ ಈಗ ಬರೋದಿಂದೊಳಗೆ ಇಂಥ ಕೆರೆಗಳನ್ನು ಹುಡುಕಿ ಕೆರೆಗಳ ಹೂಳೆತ್ತೋದನ್ನು ಮಾಡಿದ್ರೆ ಸಾರ್ವಜನಿಕರು ಒಳ್ಳೇದಾಗುತ್ತೆ, ದನಕರುಗಳಿಗೂ ಒಳ್ಳೇದಾಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ರೈತರಿಗೆ ಕೂಡ ಅಂತರ್ಜಲ ಮಟ್ಟ ಹೆಚ್ಚಳ.
ಹಾಂ, ರೈತರಿಗೆ ಇಲ್ಲಿ ನೋಡ್ರಿ, ಅಕ್ಕಪಕ್ಕ ಒಂದು ಎರಡು ಬೋರ್ ಅದಾವ್ರಿ, ಅಂತರ್ಜಲ ಮಟ್ಟ ಕುಸಿಯಾಕತೈತಿ. ಈಗ ಇಂಥ ನೀರನ್ನು ಸಂಗ್ರಹ ಮಾಡೋದ ಮಾಡೋದ್ರಿಂದ ಅಂತರ್ಜಲ ಮಟ್ಟನೇ ಜಾಸ್ತಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸುಮಾರು ಇದು ಎಷ್ಟು ವರ್ಷ ಇದೆ ಕೆರೆ?
ಸರ್, ಇದು ಒಂದು ಮೂವತ್ತೈದು ನಲ್ವತ್ತು ವರ್ಷದ ಹಿಂದಿನ ಕೆರೆ ಸರ್ ಇದು.
ಬಟ್ ಇದನ್ನ ಏನಾದರೂ ಅಭಿವೃದ್ಧಿ ಮಾಡೋದಾಗಿರ್ಬೋದು, ಇದುವರೆಗೂ ನಿಮ್ಮ ನೀವು ನೋಡಿದಾಗೆ ಎಷ್ಟು ಬಾರಿ ಮಾಡಿದ್ರು ಅಥವಾ ಏನೋ ಒಟ್ಟ
ಸರ್, ಮಾಡೇ ಇಲ್ಲ ಸರ್, ಇದು ಅಭಿವೃದ್ಧಿ ಅಂತ ಏನು ಮಾಡೇ ಇಲ್ಲ ಸರ್ ಇದು.
ಒಟ್ಟ ಮಾಡಿಲ್ಲ.
ಈಗ ನೋಡ್ತೀರಿ ಸರ್, ತಾವು ಎಷ್ಟು ಹೂಳು ತುಂಬಿಕೊಂಡೈತಿ ಅಂತೇಳಿ ತಾವು ಗಮನಿಸ್ಬೋದು ಸರ್, ತಮ್ಮ ಕಣ್ಣಿಗೆ ಕಾಣುತ್ತೆ ಸರ್ ಅದು.
ಬಟ್ ಈ ಬಾರಿ ಎಸ್ ಬಿ ಐ ಫೌಂಡೇಶನ್ ಅವ್ರು ಮಾಡೋದ್ರಿಂದ ನಿಮ್ಮ ಒಂದು ಪುರಾತನ ಕೆರೆ ಒಂದು ಒಳ್ಳೆಯ ಹೊಸ ರೂಪವನ್ನು ಪಡ್ಕೊಳ್ತಾ ಇದೆ.
ಹೌದು ಸರ, ಅದು ತುಂಬ ತುಂಬ ಒಳ್ಳೆಯದು ಸರ್ ಅದು.
ಹ್ಮ್
ನಾವಾದರೂ ಕೂಡ ಆ ನೀರನ್ನು ಉಳಿಸ್ತಕ್ಕಂಥ ಒಂದು ಕೆಲಸನ ಮಾಡಲೇಬೇಕಾಗತ್ತೆ ಸರ್. ಅದಕ್ಕೆ ಎಸ್ ಬಿ ಐ ಫೌಂಡೇಶನ್ ಅವರು, ಸಂಕಲ್ಪ ಸಂಕಲ್ಪ ಫೌಂಡೇಶನ್ ಅವ್ರಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನ ಹೇಳಿದ್ರೆ ಕಡಿಮೆನೇ ಸರ್. ಒಳ್ಳೆ ಕಾರ್ಯ ಸರ್ ಇದು ನಿಜವಾಗ್ಲೂ. Thank you sir.
Sir ನಮಸ್ತೆ.
ಸರ್ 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 ಈಗ ನಿಮ್ಮ ಎನ್ ಜಿ ಒ ಥ್ರೂ ಇಂದ ಆ, ಇವತ್ತು ಆ, ಕೆರೆಗಳನ್ನ ಹೂಳೆತ್ತೋದಾಗಲಿ ಅಥವಾ ಕೆರೆ ಹೊಸ ಕೆರೆಗಳನ್ನ ಮಾಡೋದು ಮಾಡ್ತಾ ಇದ್ರ, ಏನ್ ಸರ್ ಇದು ಅಂದ್ರೆ ಈ ಆ, ಆ, ನಿಮ್ಮ ಈ ಒಂದು ಯೋಜನೆಯ ಆ, ಉದ್ದೇಶ ಏನು ಸರ್?
ಸರ್, ನಮ್ಮದು ನಿಮ್ಗೆ ಗೊತ್ತಿದೆ, ಲಾಸ್ಟ್ ನಾವು ಮೂರು ವರ್ಷದಿಂದ ಈ ಮುಂಡರಗಿ ತಾಲೂಕು ಐದು ಹಳ್ಳಿಗಳನ್ನ ದತ್ತಕ್ಕೆ ತಗೊಂಡಿದ್ವಿ. ಆ ಐದು ಹಳ್ಳಿಗಳಲ್ಲಿ ವಿವಿಧ ರೀತಿಯ ಅಭಿವೃದ್ಧಿ ಕೆಲಸ, ಎಜುಕೇಷನ್, ಆರೋಗ್ಯ ಸಂಬಂಧಪಟ್ಟಾಗ, ಬೇರೆ ಬೇರೆ ಥರ ಕಾರ್ಯಕ್ರಮ. ನಮ್ಗೆ ಈ ಹೋದ ವರ್ಷದಿಂದ ನಮ್ಮ ಎಸ್ ಬಿ ಐ ಫೌಂಡೇಶನ್ದವರು ನಮಗೊಂದು ಅವಕಾಶ ಕೊಟ್ಟರು. ಹೋದ ವರ್ಷ ನಮ್ಮದು ವರ್ಲ್ಡ್ ವಾಟರ್ ಡೇ ಇತ್ತು, ವಿಶ್ವ ಜಲ ದಿನಾಚರಣೆ ಇತ್ತು. ಅವತ್ತ ಅವತ್ತಿಂದ ನಮ್ಗೆ ಈ ಒಂದು ಕೆಲಸನ ಏನು ಮಾಡಿದ್ರು ಅಂದ್ರೆ, ನಮ್ಗೆ ಈ ಒಂದು ರೈತ ಬಂಧು ಅಂತೇಳಿ ನಮಗೊಂದು ಒಂದು ಜೆ ಸಿ ಬಿನೇ ಕೊಟ್ಟಿದ್ದಾರೆ. ಈ ರೈತ ಬಂಧು ಉದ್ದೇಶ ಅಂದ್ರೆ ರೈತರಿಗೆ ಅನುಕೂಲ ಆಗುವಂಥದ್ದು. ಅಂದ್ರೆ ಅವ್ರಿಗೆ ಮಾರ್ಕೆಟಲ್ಲಿ ಹೋದಾಗ ಅವ್ರಿಗೆ ಸಾವಿರ ಹನ್ನೆರಡು ನೂರು ರೂಪಾಯಿ ಒಂದು ತಾಸಿಗೆ ಜೆ ಸಿ ಬಿ ಕೆಲಸ ಆಗ್ತೈತಿ. ಅಕಸ್ಮಾತ್ ಅವ್ರು ಕೃಷಿ ಹೊಂಡ ಮತ್ತು ಇದು ಬೇಕಂದ್ರೆ ಏನು ಒಡ್ಡು ಬೇಕಂದಾಗ ನಮ್ಮದು ಆರುನೂರ ಐವತ್ತರಿಂದ ಏಳ್ನೂರು ರೂಪಾಯಿ ಒಂದು ತಾಸಿಗೆ ನಾವು ಕೊಡ್ತಾ ಇದ್ದೀವಿ ಸರ್. ಇದು ಈಗ ಹೋದ ವರ್ಷ ನಾವು ಹದಿನಾರು ಕೆರೆಗಳನ್ನ, ವೈಯಕ್ತಿಕ ಕೆರೆಗಳನ್ನ ಪೇಟಾಲೂರು ಮತ್ತು ಹಾರೂಗೇರಿ ಗ್ರಾಮಗಳಲ್ಲಿ ಮಾಡಿದ್ವಿ. ಆಮೇಲೆ ಮೂವತ್ತೈದು ರೈತರಿಗೆ ನಾವು ಒಡ್ಡುಗಳನ್ನ, ಅರವತ್ತೆಂಟು ರೈತರಿಗೆ ಒಡ್ಡುಗಳನ್ನ ನಿರ್ಮಾಣ ಮಾಡ್ತೀವಿ ಹೋದ ವರ್ಷ. ಸೊ ಈ ವರ್ಷ ಇದನ್ನ ಒಂದು ನೋಡಿದಂಥ ನಮ್ಮ ಕೆಲಸನ ನಮ್ಮ ಎಸ್ ಬಿ ಐ ಫೌಂಡೇಶನ್ದವರು ಏನು ಮಾಡಿದ್ರು ಅಂದ್ರೆ ಒಂದು ಹೊಸ ಯೋಜನೆಯನ್ನು ಮಾಡಿದ್ರು, ಗ್ರಾಮ ಸಕ್ಷಮ್ ಅಂತೇಳಿ. ಈ ಗ್ರಾಮ ಸಕ್ಷಮ್ ಯೋಜನೆಯಲ್ಲಿ ನಮಗೆ ಇಪ್ಪತ್ತು ಸಾರ್ವಜನಿಕ ಕೆರೆಗಳನ್ನ, ಅಂದು ಒಂದು ಎಕರೆ ಮೇಲೆ ಇರ್ತಕ್ಕಂಥ ಕೆರೆಗಳನ್ನ ಮಾಡುವುದು ಮತ್ತು ಒಂದು ಸುಮಾರು ಅರವತ್ತು ರೈತರಿಗೆ ಒಡ್ಡುಗಳು ಹಾಕಿಕೊಡೋದು ಮತ್ತು ಇಪ್ಪತ್ತರಿಂದ ಮೂವತ್ತು ಕೆರೆಗಳನ್ನ, ರೈತರ ಕೆರೆಗಳನ್ನ ಮಾಡೋದಕ್ಕೆ ನಮಗೊಂದು ಅವಕಾಶನ ಕೊಟ್ಟಿದ್ದಾರೆ. ಸೊ ಇದ್ರ ಪೈಕಿ ನಾವು ಈಗಾಗಲೇ ಸುಮಾರು ಒಂದು ಈ ಇದು ಹನ್ನೆರಡನೇ ಕೆರೆ ಸರ್, ನಮ್ದು ಹನ್ನೆರಡನೇ ಕೆರೆಗಳು ಮಾಡಿದ್ದೀವಿ.
ಸಾರ್ವಜನಿಕ ಕೆರೆ.
ಸಾರ್ವಜನಿಕ ಕೆರೆ ಸರ್. ಸಾರ್ವಜನಿಕ ಕೆರೆ ಇದ್ದರೆ ನಾವು ರೈತರು ನಮ್ಗೆ ಅವ್ರು ಒಂದು ಲೆಟರ್ ಕೊಟ್ಟರು ಸರ್, ಗ್ರಾಮ ಪಂಚಾಯತ್ ಒಂದು ಲೆಟರ್ ಕೊಡಬೇಕಾಗುತ್ತೆ. ಆ ಗ್ರಾಮ ಪಂಚಾಯತಿಯಿಂದ ನಮ್ಮ ಸಾರ್ವಜನಿಕ ಕೆರೆ ಅಂತ ಮಾಡಿ ಅಂತಂದಾಗ ನಾವು ಉಚಿತವಾಗಿ ಈ ಹೂಳನ್ನು ತೆಗೆದುಕೊಡ್ತೀವಿ ಸರ್. ಸೊ ಈಗ ಇದು ಒಂದು ಕೆರೆ ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಕೆರೆ ಆಗಿದ್ದಂಥ ಕೆರೆ ಇದು. ಸೊ ಇದನ್ನು ಯಾರೂ ಈ ಥರ ಕೆಲಸ ಮಾಡಿದ್ದಿಲ್ಲ. ಇದನ್ನು ನಮ್ಗೆ ಇಲ್ಲಿ ನಮ್ಮ ಒಬ್ಬರು ಎಫ್ ಯು ಅಧ್ಯಕ್ಷರಿದ್ದಾರೆ, ಅವರು ನಮಗೆ ಅಪ್ರೋಚ್ ಮಾಡಿದ್ರು, ಇಲ್ಲ ನಮ್ಮಲ್ಲಿ ನೀವು ಮಾರಾಕತ್ತೀರಿ ಬೇರೆ ಬೇರೆ ಹಳ್ಳಿಯಾಗ, ನಮ್ಮ ಊರಾಗ ಮಾಡ್ರಿ, ನಮ್ಮ ಹಳ್ಳಿ ನೀವು ದೊಡ್ಡದಂತ ತಿಳ್ಕೊಂಡು ಬಿಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದರು. ಹಾಗಾಗಿ ಅವರು ಒಂದು ಇಲ್ಲಿ ಎರಡು ಕೆರೆಗಳನ್ನ ಮಾಡಿದ್ವಿ ಸರ್. ಒಂದು ಇನ್ನೊಂದು ಡಂಬಳದಾಗ ಮಾಡಿದ್ವಿ. ಅಜ್ಜಾರದು ಅಜ್ಜ ನಮ್ಮ ತೊಂಡಿದಾರ ಲಿಂಗೈಕ್ಯ ಆಗಿರ್ತಕ್ಕಂಥ ತೊಂಡಿದಾರ ಇದ್ದಾರೆ ದಿವಂಗತ, ಅವರು ಅವರು ಮಾಡಿದಂಥ ಕೆರೆಗಳನ್ನ ಅದನ್ನೊಂದು ಹೂಳು ತೆಗೆದು ಕೊಟ್ಟಿದ್ದೀವಿ. ಸೊ ಇದು ಒಂದು ಹೂಳು ತೆಗೆದು ಕೊಟ್ಟಿದ್ದೀವಿ. ಸೊ ಈಗ ಮತ್ತೆ ಏಕ್ಲಾಸ್ಪುರದಲ್ಲಿ ಎರಡು ಕೆರೆಗಳನ್ನ ಮಾಡಿಕೊಟ್ಟಿದ್ದೀವಿ ಸರ್. ಅಲ್ಲಿ ಎರಡೆರಡು ಎಕರೆ ಕೆರೆಗಳು ಅವನ್ನ ಹೂಳು ತೆಗೆದು ಕೊಟ್ಟಿದ್ವಿ. ಅಲ್ಲಿ ನಮ್ಮ ಉದ್ದೇಶ ಏನಂದ್ರೆ ನಾವು ಹುಳು ತೆಗೆದು ಕೊಡ್ತೀವಿ, ರೈತರು ಟ್ರ್ಯಾಕ್ಟರ್ ಮುಖಾಂತರ ಅವ್ರನ್ನ ಮಣ್ಣು ತೊಗೊಂಡು ಹೋಗಬೇಕು. ಇದು ಉದ್ದೇಶ ಇಟ್ಕೊಂಡು ಒಂದು ಆ ಮಣ್ಣು ಕೂಡ ಅವ್ರ ರೈತರಿಗೆ ಹೆಲ್ಪ್ ಆಗುತ್ತೆ, ನಮ್ಗೆ ನೀರು ಇನ್ನೂ ಹೆಚ್ಚಿಗೆ ನೀರು ನಿಂದಿರ್ತದೆ. ಒಂದು ಕೆರೆಯಿಂದ ಸರ್ ಏನಿಲ್ಲ ಅಂದ್ರೆ ಒಂದು ಎಕರೆ ಕೆರೆಯಿಂದ ನಮಗೆ ಕೋಟ್ಯಾನ್ಗಟ್ಲೆ ನೀರು ನಿಂದಿರ್ತೈತಿ, ಕೋಟಿಗಟ್ಟಲೆ ನೀರು ನಿಂದಿರ್ತೈತೆ. ಅಷ್ಟು ನೀರನ್ನು ನಾವು ಅಂತರ್ಜಲಕ್ಕೆ ಇಳಿಸ್ಬೋದು. ಈ ವರ್ಷ ಇದ್ರದ್ದು ಮಹತ್ವ ಈ ವರ್ಷ ಗೊತ್ತಾಗ್ತಾಯಿದೆ ನಮ್ಮ ಜನಕ್ಕೆ. ಏನಂದರೆ ಹೋದ ಅಚ್ಚ ವರ್ಷ ನಮ್ಗೆ ಭಾಳ ಚೆನ್ನಾಗಿ ಮಳೆ ಬಂದಿತ್ತು, ಆದರೆ ಈ ಹೋದ ವರ್ಷ ನೀರು ಕಡಿಮೆ ಆಯಿತು. ಈ ವರ್ಷ ಎಲ್ಲ ಕೆರೆಗಳು ಬಂದು ಹೋಗ್ಬಿಟ್ಟು ಸರ್. ಸೊ ಅದಕ್ಕೋಸ್ಕರವಾಗಿ ಕೆರೆಗಳಲ್ಲಿ ನೀರಿದ್ದರೆ ನಮ್ಮ ಅಂತರ್ಜಲ ಜಾಸ್ತಿ ಆಗುತ್ತೆ, ಬೋರಿನಾಗ ನೀರು ಜಾಸ್ತಿ ಆಗುತ್ತೆ. ಆ ಉದ್ದೇಶದಿಂದ ನಮ್ಮ ಒಂದು ಎಸ್ ಬಿ ಐ ಫೌಂಡೇಶನ್ದವರು ನನಗೊಂದು ಈ ಅವಕಾಶ ಕೊಟ್ಟಿದ್ದಾರೆ ನಮ್ಮ ಸಂಕಲ್ಪ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗೆ. ಇದನ್ನು ನಾವು ಒಂದು ಮನಸ್ಸಿನ ಮೇಲೆ ಕೆಲಸ ತೊಗೊಂಡು ಮಾಡ್ತಾಯಿದ್ದೀವಿ. ಯಾಕಂದರೆ ನಾವು ನೀರು ನಿಲ್ಲಿಸುವಂಥ ಕೆಲಸ ಸುಮಾರು ಹದಿನೈದು ವರ್ಷದಿಂದ ಇದೇ ಕೆಲಸ ಮಾಡ್ತಾಯಿದ್ದೀವಿ. ಸೊ ಇದನ್ನು ಪರಿಗಣಿಸಿ ನಮಗೇನು ಒಂದು ಕೆಲಸ ಕೊಟ್ಟಿದ್ದಾರೆ ನಮ್ಮ ಎಸ್ ಬಿ ಐ ಫೌಂಡೇಶನ್ದವ್ರಿಗೆ ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳಿಗೂ ಮತ್ತು ನಮ್ಮ ಸಂಸ್ಥೆಯ ಡೈರೆಕ್ಟರ್ಗಳಿಗೂ ನಾನು ಏನೋ ಒಂದು ಜವಾಬ್ದಾರಿ ಕೊಟ್ಟು ಕೆಲಸ ಮಾಡ್ತಾಯಿದ್ದಾರೆ ಅವರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಯಾಕಂದರೆ ಈ ಒಂದು ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಬಿಸಿಲಾಗ ತಿರುಗಾಡ್ಬೇಕು, ಗ್ರಾಮ ಪಂಚಾಯತಿ ಜೊತೆಗೆ ಅಪ್ರೋಚ್ ಮಾಡಬೇಕು. ಸೊ ಅವಾಗೆಲ್ಲ ಇದು ಕೆಲಸ ಆಗುತ್ತೆ ಸರ್.
ಸರ್, ಇವಾಗ ನೀವೇನು ಈ ಕೆರೆಯನ್ನು ಮಾಡ್ತಿದ್ರ, ಒಳ್ಳೆ ಕೆಲಸ ಸರ್. ಇವಾಗ ರೈತರು ಯಾರಾದ್ರು ನಮ್ಮ ಜಮೀನಲ್ಲಿ ಕೆರೆ ಬೇಕು ಅಂದ್ರಪ್ಪ ಅಂದ್ರೆ ಅವರಿಗೂ ಕೂಡ ಮಾಡಿಕೊಡ್ತಾರೆ ಹೇಗೆ?
ಎಸ್ ಸರ್, ಅವ್ರಿಗೆ ನಾವು ಅವ್ರದ್ದು ಹಳೆ ಕೆರೆಯರು ಇರ್ಬೋದು ಅಥವಾ ಹೊಸ ಕೆರೆನಾರು ಇರ್ಬೋದು, ಅದಕ್ಕೆ ನಾವು ಅದನ್ನು ಹೂಳು ತೆಗೆದು ಕೊಡ್ತೀವಿ. ಅವರು ಏಳ್ನೂರು ರೂಪಾಯಿ ಒಂದು ತಾಸಿಗೆ ಕೊಡ್ಬೇಕು ಸರ್, ಒಂದು ತಾಸಿಗೆ ಏಳ್ನೂರು ರೂಪಾಯಿ.
ಒಂದು ತಾಸಿಗೆ ರೂಪಾಯಿ ಕೊಟ್ಟರೆ
ಯಾಕಂದ್ರೆ ನಮ್ದು ಅಲ್ಲಿ there is no profit no loss ಐತೆ. ಯಾಕಂದ್ರೆ ಐನೂರು ರೂಪಾಯಿ ಡೀಸೆಲ್ ಹೋಗುತ್ತೆ ಸರ್, ಒಂದು ನೂರು ರೂಪಾಯಿ ಡ್ರೈವರ್ ಕಾಸ್ಟ್ ಹೋಗುತ್ತೆ, ಒಂದು ನೂರು ರೂಪಾಯಿ ಮೇಂಟೆನೆನ್ಸ್ ಹೋಗುತ್ತೆ. ಅದನ್ನು ಅವ್ರು ಕೊಟ್ಟರೆ ಸಾಕು, ನಾವು ಅವ್ರಿಗೆ ಒಂದು ಏನಿಲ್ಲ ಅಂದ್ರೆ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಅವ್ರಿಗೆ ಉಳಿತಾಯ ಆಗುತ್ತೆ. ಅವ್ರು ಮಾರ್ಕೆಟ್ ರೇಟಲ್ಲಿ ಹೋದರೆ, ಬೇರೆ ಜೆ ಸಿ ಬಿ ಎಲ್ಲ ಹೋದರೆ ಅಲ್ಲಿ ಒಂಬೈನೂರು, ಸಾವಿರ, ಸಾವಿರ ಹನ್ನೆರಡು ರೂಪಾಯಿ ಒಂದು ತಾಸಿಗೆ ತೊಗೋತಾರೆ. ನಾವು ಕೇವಲ ಐನೂರು ರೂಪಾಯಿ ಏಳ್ನೂರು ರೂಪಾಯಿದಲ್ಲಿ ಸಬ್ಸಿಡಿ ದರದೊಳಗೆ ಅವ್ರಿಗೆ ಅನುಕೂಲ ಆಗುತ್ತೆ.
ಸಬ್ಸಿಡಿ ದರ ರೀತಿ ಒಳಗೆ ಹ್ಞೂ
ಮತ್ತು ಅವರು ಎರಡೇ ಕೆಲಸ ಮಾಡ್ತೀವಿ ಸರ್ ನಾವು, ಒಂದು ಒಡ್ಡು ಹಾಕೋದು, ಕೆರೆ, ಎರಡೇ ಕೆಲಸ.
ಎರಡು ಕೆಲಸ ಕೆಲಸ ಕೂಡ ನಿಮ್ಮ ಎಸ್ ಬಿ ಐ ಫೌಂಡೇಶನ್ ಇಲ್ಲ ಅಥವಾ ರೈತ ಬಂಧು ಮಾಡ್ಕೊಡ್ತೀವಿ.
ಹೌದು ಹೌದು, ನಮ್ಮ ರೈತ ಬಂಧು ಇದರಿಂದ ಯೋಜನೆ ಬಂದು ಮಾಡ್ತೀವಿ ಸರ್.
ಈಗ ಇನ್ನೂ ಎಷ್ಟು ಕೆರೆಗಳನ್ನು ಮಾಡ್ಬೇಕನ್ನೋ ಒಂದು ಸಂಕಲ್ಪ ಇದೆ ಸರ್?
ಸರ್ ನಮ್ಗೆ ಈಗ ಅದು ಹನ್ನೆರಡು ಕೆರೆ ಸರ್, ಇನ್ನೂ ಇಪ್ಪ ಇನ್ನೂ ಎಂಟು ಕೆರೆ ಮಾಡ್ಬೇಕಿದೆ. ಆಲ್ರೆಡಿ ಎಲ್ಲ ಗ್ರಾಮ ಪಂಚಾಯತ್ ಅವ್ರು ಕೊಟ್ಟಿದ್ದಾರೆ. ಹಳ್ಳಿ ಗುಡಿ ಇದೆ, ಹಳ್ಳಿ ಕೆರೆ ಇದೆ, ಮತ್ತು ಇನ್ನೊಂದು ಪೇಟಾಲ್ದೂರು ಒಂದು ಮಾಡಿದ್ವಿ, ಮತ್ತೊಂದು ಕೊಟ್ಟಿದ್ದಾರೆ ಪೇಟಾಲ್ದೂರ್ದವರು, ಮತ್ತು ರಾಮೇನಹಳ್ಳಿ ಕೊಟ್ಟಿದ್ದಾರೆ. ಸೊ.